ಸಾಹಿತ್ಯದಲ್ಲಿ ಸಂಗೀತ ತನ್ನದೇ ಆದ ಅಪಾರ ಶಕ್ತಿ ಹೊಂದಿದೆ. ಸ್ವರ ಜೋಡಣೆಯ ಸಂಗೀತದಿಂದ ಸಾಹಿತ್ಯದ ಕೃಷಿ ಇನ್ನು ಫಲವತ್ತಾಗಿ ಬೆಳೆಯುತ್ತಿದೆ ಎಂದು ಬೆಂಗಳೂರಿನ ಖ್ಯಾತ ಹಿರಿಯ ಸಾಹಿತಿ ಡಾಕ್ಟರ್ ಚಿಂತಾಮಣಿ ಕೊಡ್ಲೆಕೆರೆ ದಾಂಡೇಲಿಯಲ್ಲಿ ಹೇಳಿದರು. ದಾಂಡೇಲಿಯ ಕಾರ್ಮಿಕ ಭವನದಲ್ಲಿ the Harish Naik ವೇದಿಕೆಯಲ್ಲಿ ಗುರುವಾರ ಜರುಗಿದ ದಾಂಡೇಲಿ ತಾಲೂಕಾ ಸಾಹಿತ್ಯ ಸಮ್ಮೇಳನವನ್ನು ಬೆಂಗಳೂರಿನ ಖ್ಯಾತ ಹಿರಿಯ ಸಾಹಿತಿ ಡಾಕ್ಟರ್ ಚಿಂತಾಮಣಿ ಕೊಡ್ಲೆಕೆರೆ ಉದ್ಘಾಟಿಸಿ ಮಾತನಾಡಿದರು. ಅವರು ದಾಂಡೇಲಿ ಬಹುಕಾಲದಿಂದಲೂ ದಟ್ಟ ಅರಣ್ಯ ಪ್ರದೇಶ ಹೊಂದಿದೆ. ಕಾಳಿ ನದಿ ಹಾಗೂ ಅರಣ್ಯ ಸಂಪತ್ತಕ್ಕೆ ಪ್ರಸಿದ್ಧ ಪಡೆದಿದೆ. ಕಾಗದ ಕಾರ್ಖಾನೆಯಿಂದ ಸದ್ಯ ಪ್ರವಾಸೋದ್ಯಮದಿಂದ ಜನರನ್ನು ಆಕರ್ಷಿಸುತ್ತಿದೆ. ದಾಂಡೇಲಿ ಜನರಲ್ಲಿ, ಅದರಲ್ಲೂ ಮಕ್ಕಳಲ್ಲಿ ಸಾಹಿತ್ಯ ಅಭಿರುಚಿ ಹೆಚ್ಚುತ್ತಿರುವುದು ಸಂತೋಷದ ವಿಷಯವೆಂದರು. ಸಮ್ಮೇಳನ ಅಧ್ಯಕ್ಷರಾದ ರಾಜ್ಯ ಪ್ರಶಸ್ತಿ ವಿಜೇತ ಖ್ಯಾತ ತಬಲಾ ವಾದಕ ಕೆಎಲ್ ಜಮದಾರ್ ಮಾತನಾಡಿ, ಬಾಲ್ಯದಿಂದ ಕಷ್ಟದ ದಿನಗಳನ್ನು ಎದುರಿಸಿ ಕಲಿತ ತಬಲಾ ವಾದನ ಕಲೆ ತಮ್ಮ ಜೀವನದಲ್ಲಿ ಸಾವಿರಾರು ಪ್ರಶಸ್ತಿಗಳ ಜೊತೆ ದಾಂಡೇಲಿಯ ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ಸಮ್ಮೇಳನದ ಅಧ್ಯಕ್ಷ ಮಾಡಿದ್ದು ಅದು ಹೆಮ್ಮೆಯ ವಿಷಯ. ಇದರಿಂದ ತಮ್ಮ ಜೀವನ ಪಾವನವಾಯಿತು ಎಂದರು. ಈ ಗೌರವಕ್ಕೆ ಆಯ್ಕೆ ಮಾಡಿದ ದಾಂಡೇಲಿ ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೆ, ಕಾರ್ಯಕಾರಿ ಸಮಿತಿ ಸದಸ್ಯರಿಗೆ, ಇತರ ಕನ್ನಡ ಸಂಘಟನೆಗಳ ಪದಾಧಿಕಾರಿಗಳಿಗೆ, ತಾಲೂಕಿನ ಕನ್ನಡ ಅಭಿಮಾನಿಗಳಿಗೆ ಈ ಸಂದರ್ಭದಲ್ಲಿ ನಮನ ಸಲ್ಲಿಸಿದರು.
ಹಾಗೆ ದಾಂಡೇಲಿಯ ಒಂದು ವಿಚಿತ್ರ ಪರಿವರ್ತನಾಶೀಲತೆ ಉಳ್ಳಂಥ ವರ್ತಮಾನ ಮತ್ತು ಇತಿಹಾಸ, ಇದನ್ನು ಹೇಳುವಂಥ ಒಬ್ಬ ಕಥೆಗಾರ ಅಥವಾ ಬೇಂದ್ರೆಯಂಥ ಒಬ್ಬ ಕವಿ ಬರುವುದು ದಾಂಡೇಲಿಯ ಜಾತಕದಲ್ಲಿ ಇದ್ದೀತು ಅಂತ ನನಗೆ ಬಹಳ ದೊಡ್ಡದಾದಂಥ ವಿಶ್ವಾಸ ಇದೆ. ಹಾಗೂ ಈಗಾಗಲೇ ಅದರ ಪ್ರಯತ್ನ ನಡೀತಾನೂ ಇದೆ. ನನಗೆ ಬಹಳ ವಿಶೇಷ ಅನಿಸಿದ್ದು ಅಂತಂದರೆ,
ತಮಿಳು ತೆಲುಗು ಸೇರಿರ್ಬೋದು, ಆದರೆ ಮೂಲ ಭಾಷೆ ಕನ್ನಡನೇ. ಈಗೆಲ್ಲ ನೀವೆಲ್ಲರೂ ಏನು ಸೇರಿದ್ದೀರಿ, ನೀವು ಅಭಿಮಾನದಿಂದ, ಸ್ವಯಂ ಮನಸ್ಸಿನಿಂದ, ಸಂತೋಷದಿಂದ ಬಂದು ಸೇರಿದ್ದೀರಿ. ಇಲ್ಲಿ ಯಾರದೇ ಆದಂಥ ಆಮಿಷ ಪ್ರೇರಣೆ ಬೇಕಾಗಿಲ್ಲ. ಇದು ಕನ್ನಡ ಪ್ರೇಮಕ್ಕೆ, ದಾಂಡೇಲಿಯಲ್ಲಿರ್ತಕ್ಕಂಥ ಕನ್ನಡ ಅಭಿಮಾನಕ್ಕೆ ಸಾಕ್ಷಿ. ವಾಸರೆ ಅವರು ಪ್ರೀತಿಯಿಂದ ಈ ಕನ್ನಡ ಜಾಗೃತಿ, ಅವ್ರು ಹೇಳಿದರು, ಸರ್ಕಾರದ ಯಾವುದೇ ಅನುದಾನ ಸಹಿತ ನಮಗೆ ಬೇಕಾಗಿಲ್ಲ ಅಂತ. ಅಂದರೆ.
ಆದರೆ ಅದು ಕಟ್ಟಿಕೊಡುವಂತಹ ಭಾವಸಾಂದ್ರತೆ ಏನಿದೆಯಲ್ಲ, ಅದು ಬಹಳ ಮುಖ್ಯ ಇಂದಿನ ಕಾಲಕ್ಕೆ. ಆ ಭಾವಸಾಂದ್ರತೆಯನ್ನು ನಾವು ನಮ್ಮ ಕವಿತೆಗಳಲ್ಲಿ ಕಟ್ಟಿಕೊಡ್ಬೇಕು. ಅಂದಾಗ ಅದು ಯಶಸ್ವಿ ಆಗತ್ತೆ. ಈಗಾಗಲೇ ನಾನು ಇದು ಕಾವ್ಯದ ಬಗ್ಗೆ ಎಲ್ಲ ಮಾತಾಡಲ್ಲ, ಯಾಕಂದರೆ ನಮ್ಮ ದೊಡ್ಡಮನಿ ಸರ್ ಕಾವ್ಯದ ಹುಟ್ಟು, ಬೆಳವಣಿಗೆ, ಅದ್ರ ಉದ್ದೇಶ ಎಲ್ಲವನ್ನ ಹೇಳ್ಬಿಟ್ಟಿದ್ದಾರೆ. ಹಾಗೆ ಜಾಸ್ತಿ ಹೇಳಲ್ಲ. ಅವರ ಮೊದಲ ಸಾಲು ಹೇಗೆ ಬರುತ್ತೆ? ಭತ್ತ ಚಪ್ಪಲಿಗಾಲಲ್ಲಿ ಮೆಟ್ಟಬಾರದು, ದಾಟಿ ಬಾ ಎಂದೆ.
ಭತ್ತ ಚಪ್ಪಲಿಗಾಲಲ್ಲಿ ಮೆಟ್ಟಬಾರದು, ದಾಟಿ ಬಾ ಎಂದೆ. ಅವಳಿಗೆ ಅರ್ಥವಾಗಲಿಲ್ಲ. ಭತ್ತ ಹಾಗೆಂದರೇನು? ಪ್ರಶ್ನೆ ತೂರಿ ಬಂತು. ಮುಂದೆ ಅನೇಕ ಸಾಲುಗಳು ಬರ್ತವೆ. ಹೇಳುವುದ ನಿಲ್ಲಿಸಿ ಒಂದು ಭತ್ತ ಬಿಡಿಸಿದೆ, ಹೇಳುವುದ ನಿಲ್ಲಿಸಿ ಒಂದು ಭತ್ತ ಬಿಡಿಸಿದೆ, ಅಮ್ಮನ ಬಸಿರಿಂದ ಹಾಲುಗಲ್ಲದ ಹಸ್ಕೂಸಂತೆ ಅಕ್ಕಿ ಹೊರಬಂತು.
ತಿಳ್ಕೊಬೇಡ್ರಿ, ನಾನು ನಿಮ್ಮ ಸಂಬಂಧಿಕನ, ಬೇರೆಯವಲ್ಲ ನಾನು. ನಿಮ್ಮ ಸಂಬಂಧಿಕನ, ನನ್ನ ಸಂಬಂಧಿಕ ನೀವು. ನನ್ನ ನೋಡಕ್ಕೆ ಬಂದಿರಿ, ನನ್ನ ಮಾತು ಹೇಳಕ್ಕೆ ಬಂದೀರಿ. ಅದಕ್ಕೆ ಸ್ವಲ್ಪ ಕೇಳಿ, ಮಾತಾಡಿ ಹೋಗವಲ್ಲ. ಚರ್ಮದ ವಾದ್ಯ ನುಡಿಸು ಮನುಷ್ಯ. ನನಗೆ ಕರೆಸಿ ದೇಶಪಾಂಡೆ ಸಾಹೇಬರು, ವಾಸಿ ಅವರು, ಮತ್ತು ನಮ್ಮ ಪ್ರಶಾಂತ್ ಸರ್, ಪ್ರಕಾಶ್ ಯಾರಲ್ಲ ಇಲ್ಲಿ ಗೊತ್ತಿಲ್ಲ ನನಗೆ. ಎಲ್ಲರೂ ಏನು ಕುಂತಾರೆ, ಎಲ್ಲ ಎಲ್ಲ ನಿಮ್ದು ಹಿಡಿದು ಈ ಪಾಠ ನಿಮ್ಮದು ಹಿಡ್ಕೊಳ್ಳಿ ಎಲ್ಲರೂ. ನಮಗೆ ಗೊತ್ತಾಗೆ ಇದರಿಂದ ನೋಡಿ ಆಗಾಗ ಭಾಳ ಟೈಮ್ ಆಗಿರ್ತೈತಿ. ಹಂಗೆ ಕಾಣಲ್ಲ. ಎಲ್ಲರೂ ಸಂಬಂಧಿಕರು ಎಲ್ಲರೂ. ಇಲ್ಲಿಂದ ಹಿಡ್ಕೊಂಡು ಹಿಂಗೆ ಹಿಂಗೆ.
ನಿಕಟಪೂರ್ವ ತಾಲೂಕಾ ಅಧ್ಯಕ್ಷ ಡಾಕ್ಟರ್ ಆರ್ಜಿ ಹೆಗಡೆ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಧ್ವಜವನ್ನು ಹಸ್ತಾಂತರಿಸಿದರು. ಸಮಾರಂಭದಲ್ಲಿ ಸಮ್ಮೇಳನ ಅಧ್ಯಕ್ಷ ಕೆಎಲ್ ಜಮಾದಾರರನ್ನು ಹಾಗೂ ಡಾಕ್ಟರ್ ಚಿಂತಾಮಣಿ ಕೊಡ್ಲೆಕೆರೆ ಅವರನ್ನು ಸನ್ಮಾನಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಬಿಎನ್ ವಾಸನೆ ಆಶ್ರಯ ನುಡಿ ನುಡಿದರು. ತಾಲೂಕಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾರಾಯಣ ನಾಯ್ಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಮಾರಂಭದಲ್ಲಿ ನಗರಸಭೆಯ ಪೌರಾಯುಕ್ತ ರಾಜಾರಾಮ್ ಪವಾರ್, ಹಳಿಯಾಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ, ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದ್ ಪಠಾಣ, ಕರ್ನಾಟಕ ಸಂಘದ ಅಧ್ಯಕ್ಷ ಯುಎಸ್ ಪಾಟೀಲ್, ಕಾಗದ ಕಾರ್ಖಾನೆಯ ಸಂಪರ್ಕ ಅಧಿಕಾರಿ ಕೆಜಿ ಗಿರಿರಾಜ್, ಹಿರಿಯ ಸಾಹಿತಿ ದುಂಡಪ್ಪ ಗೋಳೂರ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಮುರ್ತುಜಾ ಆನೆ ಹೊಸೂರ ಮಾತನಾಡಿದರು. ಆರಂಭದಲ್ಲಿ ಸಮ್ಮೇಳನದ ಸ್ವಾಗತ ಸಮಿತಿಯ ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ ಸ್ವಾಗತಿಸಿದರು. ರತ್ನದೀಪ ದ್ವಾರಗಳನ್ನು ಪರಿಚಯಿಸಿದರು. ಆಶಾ ಭಂಡಾರಿ ನಿರೂಪಿಸಿದರು. ತಾಲೂಕಾ ಗೌರವ ಅಧ್ಯಕ್ಷ ಪ್ರವೀಣ್ ನಾಯ್ಕ್ ವಂದಿಸಿದರು. Canara Plus News, Dandeli.